Kannada ಕಿರುತೆರೆಯಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಶೋ ಅಂತಂದ್ರೆ ಅದು ಬಿಗ್ ಬಾಸ್. ಅದು ಶುರುವಾಗಿ ಈಗಾಗಲೇ ಅದರ ಜ್ವರ ನಾಡಿನಾದ್ಯಂತ ಹಬ್ಬಿರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಏನು ಬಿಗ್ ಬಾಸ್ ಬರ್ತಾ ಇದ್ರೆ, ಕನ್ನಡದಲ್ಲಿ ಬಿಗ್ ಬಾಸ್ ಏನು ಮೂಡಿ ಬರುತ್ತೆ, ಅದರದ್ದು ಏನು ಟಿ ಆರ್ ಪಿ ಲೆವೆಲ್ ಇರಬಹುದು, ಅದರ ಒಂದು ಪ್ರೇಕ್ಷಕ ವರ್ಗ ಇರ್ಬೋದು, ಎಲ್ಲದೂ ಕೂಡ ಒಂದು ಪಟ್ಟು ಮೇಲೆ ಅಂತಾನೆ ಹೇಳ್ಬೋದು. ಆ ನಿಟ್ಟಿನಲ್ಲಿ ಬಿಗ್ ಬಾಸ್ ಕನ್ನಡ ಹನ್ನೆರಡು ಈಗಾಗಲೇ ಶುರುವಾಗಿರುವಂಥದ್ದು. ಈ ಒಂದು ಶೋನಲ್ಲಿ ಈಗಾಗಲೇ ಒಂದು ವಾರ ಕಳೆದು ಹೋಗಿದೆ. ಪ್ರಥಮ ವಾರದ ಬಳಿಕ ಇಬ್ಬರು ಏನು ಕಂಟೆಸ್ಟೆಂಟ್ಗಳು ಈಗಾಗಲೇ ಎಲಿಮಿನೇಟ್ ಆಗಿದ್ದಾರೆ. ಅವರಲ್ಲಿ ಒಬ್ರು ಈಗಾಗಲೇ ಏನು ಮನೆಯಿಂದ ಹೊರಗೆ ಬಂದಂತವರು ಆರ್ ಜೆ ಅಮಿತ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಹೆಲೋ, ಹಾಯ್ ಸರ್, ಹೇಗಿದ್ದೀರಾ?
ನಮಸ್ಕಾರ ಸರ್, ನಾನು ಚೆನ್ನಾಗಿದ್ದೆ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್. ತಾವು ಆರ್ ಜೆ ಮಾತಲ್ಲಿ ಏನಂತಂದ್ರೆ ಒಂದು ನಿಪುಣ್
ಆರ್ ಜೆ ಸೂಪರ್ ಆಗಿ ಮಾತಾಡ್ತಾನೆ, ಏನಕ್ಕೆ ಅಲ್ಲಿ ಮಾತಾಡಿಲ್ಲ?
<laughs> ಇಲ್ಲ ಇಲ್ಲ, ಆ ಕ್ವಶನ್ಗೆ ಆಮೇಲೆ ಬರ್ತೀನಿ. ಬಟ್ ಮೊದಲೇದಾಗಿ ನಮ್ಮ ವೀಕ್ಷಕರಿಗೆ ಯಾವ ರೀತಿ welcome ಮಾಡ್ಕೋತೀರಾ ಅಂತ ಆರ್ ಜೆ ಆಗಿ.
ಓ ಸೂಪರ್.
ರೆಬ್
ಹಾಯ್, ವಾಟ್ಸಪ್, ನಮಸ್ಕಾರ. ನನ್ನ ಹೆಸರು ಅಮಿತ್. ಸ್ವಾಗತ ಈ ಒಂದು ರೆಬೆಲ್ ಟಿವಿ ರೇಡಿಯೋಗೆ. ಯಾಕಂದ್ರೆ ರೆಬೆಲ್ ಟಿವಿಯ ಜುವೆಲ್ ಈಗ ಸದ್ಯಕ್ಕೆ ಆರ್ ಜೆ ಅಮಿತ್ ಜೊತೆ ಮಾತಾಡ್ತಾ ಇದ್ದಾರೆ. ಸೊ ಟಿವಿ ರೇಡಿಯೋ ಎರಡು ಕೊಲಾಬರೇಟ್ ಆಗುವಂತಹ ಒಂದು ಅದ್ಭುತ ಅದ್ಭುತ ಗಳಿಗೆ ಇದು. ಆ್ಯಂಡ್ ಈ ಒಂದು ಅದ್ಭುತ ಗಳಿಗೆಗೆ ನಾನು ನಮ್ಮ ಜೂನಿಯರ್ ಎನ್ ಟಿ ಆರ್ ಅವರ ಧ್ವನಿಯ ಒಂದು ಕನ್ನಡ ಹಾಡು, ನಿಮ್ಮೆಲ್ರಿಗೂ ಗೊತ್ತಿಲ್ಲ, ಗೆಳೆಯ ಗೆಳೆಯ ಹಾಡನ್ನ ಡೆಡಿಕೇಟ್ ಮಾಡ್ತಾ ಈ ಗೆಳೆಯನ ಜೊತೆ ಈ ಒಂದು ಸಂದರ್ಶನ ಶುರು ಮಾಡ್ತಾ ಇದ್ದೀವಿ. ನಮಸ್ಕಾರ ಸರ್, ಹೇಳಿ
ನಮಸ್ತೆ ಸರ್. <laughs> ಎಸ್ ಸರ್, ಈಗ ಸ್ಟ್ರೇಟ್ ಅವೇ ನಿಮ್ಮ ಒಂದು ಬಿಗ್ ಬಾಸ್ ಜರ್ನಿಗಿಂತ ಮುಂಚೆ ನಿಮ್ಮ ಲೈಫ್ ಜರ್ನಿಗೆ ಬರೋಣ. ಸ್ಟಾರ್ಟಿಂಗ್ ಅಲ್ಲಿ ಅಂತಂದ್ರೆ ನೀವು ಅಂದ್ರೆ ನಿಮ್ಮ ಬಾಲ್ಯ ಇರ್ಬೋದು ಅಥವಾ ತಮ್ಮ ವಿದ್ಯಾಭ್ಯಾಸ ಇರ್ಬೋದು, ಯಾವ ರೀತಿಯಾಗಿ ಸರ್? ಅದು ಬೆಂಗಳೂರಲ್ಲಿ ಇದೇ ಮನೆಯಲ್ಲೇ ಹುಟ್ಟಿ ಬೆಳೆದಿರೋದಾ, ಏನ್ ಕತೆ ಅಂತ? ಬೆಂಗ್
ಸರ್. ಇದೇ ಮನೆಯಲ್ಲೇ ಇಂಡಿಪೆಂಡೆಂಟ್ ಹೌಸಲ್ಲೇ ಹುಟ್ಟು ಬೆಳೆದಿದ್ದು ನಾನು. ನಮ್ಮ ತಾತ bank employee, State Bank of Mysuru ಕೆಲಸ ಮಾಡ್ತಾಯಿದ್ರು. ಸೊ ಫ್ಯಾಮಿಲಿನ ತುಂಬ ಜನ ಎಸ್ ಬಿ ಎಮ್ ಕೆಲಸ ಮಾಡ್ತಾಯಿದ್ರು. ಸೊ ಇಲ್ಲೇ ಬೆಂಗಳೂರಿನ ಕಾರ್ಮಲ್ ಸ್ಕೂಲಲ್ಲಿ ಪದ್ಮನಾಭ ನಗರಲ್ಲಿ ಓದಿದ್ದು. ಅದಾದಮೇಲೆ ನಾನು ದಯಾನಂದ್ ಸಾಗರಲ್ಲಿ ಪಿ ಯು ಸಿ ಮಾಡಿದೆ. ಆ್ಯಂಡ್ ಅದೇ ಕಾಲೇಜಲ್ಲೂ ಬಿ ಕಾಮ್ ಮಾಡಿಬಿಟ್ಟು ಮುಗಿಸ್ಕೊಂಡ್ಬಿಟ್ಟೆ.
ಓಕೆ
ಬೇರೆ ಏನೋ ಆರ್ಟ್ಸ್ ಮಾಡಬೇಕನ್ನೋ ಆಸೆ ಇತ್ತು, ಬಟ್ ಮನೇಲಿ ಆರ್ಟ್ಸ್ ಎಲ್ಲ ಬೇಡ, ಅದೆಲ್ಲ ಕೆಲಸ ಸಿಗಲ್ಲ, ಕ್ವಾಲಿಫಿಕೇಷನ್ಗಾದ್ರೂ ಸದ್ಯಕ್ಕೆ ಬಿ ಕಾಮ್ ಮಾಡ್ಕೊ ಅಂತ ಹೇಳ್ತಾ ಇದ್ರು.
Okay
and side by side ನಾನು ನಾಟಕಗಳು ಮಾಡ್ತಾ ಇದ್ದೆ ಅವಾಗ. ರಂಗಭೂಮಿ ಇದರಲ್ಲೆಲ್ಲ ತುಂಬ ಒಲವು ನನಗೆ. ಸೊ ನಾಟಕಗಳೆಲ್ಲ ಸಿಕ್ಕಾಪಟ್ಟೆ ಮಾಡ್ತಾ ಇದ್ದೆ.
ಹ್ಮ್ ಓಕೆ
ಅದಾದಮೇಲೆ ಸೈಡ್ ಬೈ ಸೈಡ್ ನಿರೂಪಣೆ, ಆ್ಯಂಕರಿಂಗ್ ಅನ್ನೋ ಹುಚ್ಚು ನನಗೆ. ಕಾಲೇಜ್ ಫೆಸ್ಟ್ಗಳಲ್ಲಿ ಆ್ಯಂಕರಿಂಗ್ ಮಾಡ್ತಾ ಇದ್ದೆ.
ಓಕೆ
ಅದು ಯಾರೋ ನೋಡ್ಬಿಟ್ಟು ಒಂದ್ಸಲ ರೆಕಗ್ನೈಸ್ ಮಾಡಿಬಿಟ್ಟು ಬನ್ನಿ ಒಂದು ಪ್ರೊಫೆಷನಲ್ ಇವೆಂಟ್ ಇದೆ ಆಚೆ ಅಂತ ಹೇಳ್ಬಿಟ್ಟು ಆ ಇವೆಂಟಿಗೆ ಎಷ್ಟು ದುಡ್ಡು ಸಿಕ್ತು ನನಗೆ. ಅದಾದಮೇಲೆ ನಾನು ಓ ದುಡ್ಡು ಮಾಡ್ಬೋದು ಇದರಲ್ಲಿ ಅಂತ ಹೇಳ್ಬಿಟ್ಟು ಕಾಲೇಜಲ್ಲಿ ಸೈಡ್ ಬೈ ಸೈಡ್ ಇವೆಂಟ್ಸ್ ಎಲ್ಲ ಹೋಸ್ಟ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಬರ್ಡೇ ಪಾರ್ಟಿಯಿಂದ ಹಿಡಿದು ಮದುವೆಯಿಂದ ಹಿಡಿದು ಕಾರ್ಪೊರೇಟ್ ಇವೆಂಟು, ಮೂವಿ ಪ್ರಮೋಷನ್ನು, ಏನೇ ಬಂದರೂ ಎಲ್ಲ ಥರದ ಆ್ಯಂಕರಿಂಗು ಇದೆಲ್ಲ ಮಾಡ್ತಾ ಇದ್ದೆ.
ಹ್ಮ್
ಸ್ವಲ್ಪ ಸ್ಟ್ಯಾಂಡಪ್ ಕಾಮಿಡಿನೂ ಇಂಗ್ಲೀಷಲ್ಲಿ ಅವಾಗ ಮಾಡ್ತಾ ಇದ್ದೆ. ಅದೆಲ್ಲ ಮಾಡ್ತಾ ಮಾಡ್ತಾ ಇದು ಕಾಲೇಜೆಲ್ಲ ಮುಗ್ದಾಗ ಎಲ್ಲೋ ಒಂದು ಕಡೆ ರೇಡಿಯೋ ಅನ್ನುವಂಥದ್ದು ಆ ಒಂದು ಒಲವು ಚಿಕ್ಕ ವಯಸ್ಸಿಂದನೂ ಇತ್ತು. ನಾನು ಅಂದರೆ ಚಿಕ್ಕ ವಯಸ್ಸು ಹುಚ್ಚು ನನಗೆ.
ಓಕೆ
ಒಂದು ರೇಡಿಯೋ ಟೇಪ್ ರೆಕಾರ್ಡರ್ ಸೆಟ್ ಅಮ್ಮ ಇಡ್ತಾಯಿದ್ರು. ಅದರಲ್ಲಿ ಯಾವಾಗಲೂ ಟ್ಯೂನ್ ಇನ್ ಮಾಡಿ ಮಾಡಿ ಕೇಳಿಸ್ಕೊಡೋದು, ಅವ್ರಿಗೆ ಫೋನ್ ಮಾಡ್ಬಿಟ್ಟು ಉತ್ತರ ಕೊಡೋದು. ಬೇರೆ ಬೇರೆ ನಂಬರಿಂದ ಫೋನ್ ಮಾಡ್ತಾಯಿದ್ದೆ, ಅವ್ರು ಪಿಕ್ ಮಾಡ್ಬೇಕು ಕಾಲು ಅಂತ.
ಓಕೆ
ಗೆದ್ದಿದ್ದೆ ಅಲ್ಲಿ ಹೋಗ್ಬಿಟ್ಟು ಪಾಸಸ್ ವೌಚರ್ ಇಸ್ಕೊಳ್ಳೋದು. ಅದಕ್ಕಿಂತ ಜಾಸ್ತಿ ನನ್ನ ಫೇವ್ರೇಟ್ ಆರ್ ಜೆಗಳನ್ನ ಮೀಟ್ ಮಾಡೋ ಅವಕಾಶ ಸಿಗ್ತಾ ಇತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ನಾನು ಈಗ ನೋಡಿ ಕಾಲೇಜೆಲ್ಲ ಮುಗೀತು, ಸರಿ ರೇಡಿಯೋ ಟ್ರೈ ಮಾಡೋಣ, maybe it might work ಅಂತ ಅವರು ಸ್ವಲ್ಪ ಒಂದು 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 ವರ್ಷ ವೆಯ್ಟ್ ಮಾಡಿಸಿದ್ರು.
ಹ್ಮ್ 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 ಓಕೆ
ಅಲ್ಲಿ ಇಲ್ಲಿ ಇಂಟರ್ನ್ಶಿಪ್ ಎಲ್ಲ ಮಾಡಿದೆ, ಅದೆಲ್ಲ ಏನೋ ಮ್ಯಾನೇಜ್ ಮಾಡಿದೆ. ಆಮೇಲೆ ಕೊನೆಗೂ ಒಂದು ಕೆಲಸ ಸಿಕ್ತು ಮಿರ್ಚಿನಲ್ಲಿ. ಅದು ಬರೆಯುವಂತಹ ಕೆಲಸ, ಪ್ರೊಡ್ಯೂಸರ್ ಕೆಲಸ, ಕಾಂಟೆಂಟ್ ಏನೇನು ಮಾತಾಡ್ತಾರೋ ಆರ್ ಜೆ, ಅದು ಬರೆಯುವಂತಹ ಕೆಲಸ.
ಓಕೆ ಹ್ಮ್ ಹ್ಮ್ ಎಸ್
ಅದೊಂದು ಎರಡು ವರ್ಷ ಮಾಡಿದೆ. ಅದಾದಮೇಲೆ ಆರ್ ಜೆ ಆದೆ. ಸೊ ಮಧ್ಯಾಹ್ನದ ಕಾರ್ಯಕ್ರಮದ ಆರ್ ಜೆ ಆದೆ. ಆಮೇಲೆ ಪ್ರೈಮ್ ಟೈಮ್ ಒಂದು ಸಂಜೆಯ ಕಾರ್ಯಕ್ರಮದ ಆರ್ ಜೆ ಆಗಿ ಬೆಂಗಳೂರು, ಮೈಸೂರು ಎರಡೂ ನಗರದಲ್ಲಿ ಈ ಒಂದು ಶೋ ನಡೆಸ್ತಾ ಇದ್ದೆ ನಾನು.
ಹ್ಮ್ ಹ್ಮ್
ಅದಾದ್ಮೇಲೆ ಇಲ್ಲಿ ಈ ಪಯಣ ಇಲ್ಲಿಗೆ ಶುರುವಾಗಿದ್ದು.
ಓಕೆ, ರೇಡಿಯೋ ಜಾಕಿಯಿಂದ ಈಗ ಕಿರುತೆರೆವರೆಗೆ ತಮ್ಮ ಪಯಣ ನಡ್ಕೊಂಡು ಬಂದಿರುವಂಥದ್ದು.
ಹೌದು, ಹ್ಮ್
ಸೊ ಸಾಕಷ್ಟು ತಾವು ಅಂದ್ರೆ ಈಗ ಆರ್ ಜೆ ಅಂತಂದ್ರು ಕೂಡ ಅಥವಾ ಒಂದು ನಿರೂಪಣೆ ಅಂತಂದ್ರು ಕೂಡ ಅಲ್ಲೂ ಒಂದಷ್ಟು ಅಪ್ಸ್ ಅಂಡ್ ಡೌನ್ ಇರುತ್ತೆ, ಅಲ್ಲೂ ಒಂದು ಒಂದಷ್ಟು ಅವಮಾನಗಳನ್ನ ಕೂಡ ಎದುರಿಸಿರ್ತೀರಾ.
ಖಂಡಿತ
ಆ ಥರದ್ದು ಏನಾದ್ರು ಇನ್ಸಿಡೆಂಟ್ ಆಗಿತ್ತು?
ತುಂಬಾ ಸರ್. I think ನಾನು ಫಸ್ಟ್ ಟೈಮ್ ಆರ್ ಜೆಯಿಂಗ್ ಮಾಡ್ತಾ ಇದ್ರ ಮಾಡ್ತಾ ಇರ್ಬೇಕಾದ್ರೂ ಕೂಡ ತುಂಬಾ ಜನ ಮೆಸೇಜ್ ಮಾಡ್ಬಿಟ್ಟು ಏನ್ ಗುರು ನೀನು ಈ ಥರ ಮಾತಾಡ್ತೀಯ ಅಂದ್ರೆ, ನಾನು ಮಾತಾಡೋ ಶೈಲಿ ಸ್ವಲ್ಪ ಡಿಫ್ರೆಂಟ್. ಅಂದ್ರೆ ನಿಮ್ಮ ರೆಗ್ಯುಲರ್ ಇದ್ರ ಥರ ಹಾಯ್ ನಮಸ್ಕಾರ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತೆಲ್ಲ ಹೇಳ್ಬಿಟ್ಟು ಸಾಫ್ಟ್ ಆಗಿ ಮಾತಾಡೋದಲ್ಲ, ಅಥವಾ ಆನ್ the other hand ಏ ನಮಸ್ಕಾರ ಗುರು ಅಂತೆಲ್ಲ ಹೇಳ್ಬಿಟ್ಟು ಕೂಳೆ ಮಾಡೋದು, ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಮೊಖಕ್ಕೆ ಹೊಡೆದಂಗೆ ಮಾತಾಡ್ತಾ ಇದ್ದೆ ನಾನು.
ಹ್ಮ್
ಅಂದ್ರೆ ನಾನು ತಗೊಂತಾ ಇದ್ದಂತಹ ಟಾಪಿಕ್ಗಳು ಅದೇ ಥರ. ಈಗ ಎಷ್ಟೋ ಜನರನ್ನ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿಸ್ಬಿಡ್ತಾರೆ, ಇಲ್ಲ ಮದುವೆ ಮಾಡ್ಕೊಂಡ್ಬಿಡು, ಆಮೇಲೆ ಓದ್ಕೋ, ಆಮೇಲೆ ಎಜುಕೇಶನ್ ಇಂಪಾರ್ಟೆಂಟು ಅಂತ ಈ ರೀತಿ ಇದೆಲ್ಲ ಮಾಡ್ತಾರೆ.
ಓಕೆ ಹ್ಮ್ ಹ್ಮ್ ರೈಟ್
ಅಂಥವ್ರ ಬಗ್ಗೆ ಎಲ್ಲ ಸ್ವಲ್ಪ ವಾಯ್ಸ್ ಔಟ್ ಮಾಡ್ಬಿಟ್ಟು ಇದು ಮಾಡ್ತಾ ಇದ್ದೆ. ಸೊ ತುಂಬಾ ಜನರು ಕೋಪ ಬರ್ತಾ ಇತ್ತು ನನ್ನ ಕಾರ್ಯಕ್ರಮ ಕೇಳಿಸ್ಕೊಂಡು, ಏನ್ ಹಿಂಗ್ ಮಾತಾಡ್ತೀಯಾ, ಏನ್ ಮುಖ ಕೊಡ್ದಂಗೆ ಮಾತಾಡ್ತೀಯಾ, ಹಂಗೆಲ್ಲ ಮಾತಾಡೋಂಗಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು ತುಂಬಾ ಜನ ನಂಗೆ ಇಷ್ಟ ಆಗಿಲ್ಲ ನಿಂಗಿದು, ಇದು ನೀನು ಮಾತಾಡೋ ಸ್ಟೈಲ್ ಇಷ್ಟ ಆಗಿಲ್ಲ ಅಂತೆಲ್ಲ ಹೇಳ್ಬಿಟ್ಟು ಈ ಈ ರೀತಿ ಕಮೆಂಟ್ಸ್ ಎಲ್ಲ ಬಂತು.
ಹ್ಮ್ ಹ್ಮ್ ಹ್ಮ್
ಅವಾಗ ಸ್ವಲ್ಪ ನೆಗೆಟಿವ್ ಅನ್ಸ್ತು ನನಗೆ, ಏನ್ ಗುರು ಯಾಕೆ ಹಿಂಗೆ ಮಾಡ್ತೀಯಾರೆ, ನಾ ಏನು ತಪ್ಪೇನು ಹೇಳ್ತಿಲ್ವಲ್ಲ, ನಾನು ಹೇಳಿದ್ರೆ ಸರಿನೇ ಇದ್ದಿದ್ದು, ನಂಗೆ ಏನು ಅನ್ಸುತ್ತೋ ಅದು ಕರೆಕ್ಟಾಗಿ ಹೇಳಿದೆ ನಾನು, ಅದ್ರಲ್ಲಿ ತಪ್ಪೇನಿದೆ ಅದರಲ್ಲಿ ಅಂತ.
ಹ್ಮ್ ಹ್ಮ್ ಎಸ್ ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದೇ ಲಿಸ್ನರ್ಸ್ ಒಂದು ಆರು ಆರು ಏಳು ತಿಂಗಳಾದ್ಮೇಲೆ ತಿರ್ಗಾ ವಾಪಸ್ ಬಂದರು. ತಿರ್ಗಾ ವಾಪಸ್ ಬಂದು ನನ್ನ ಕಾರ್ಯಕ್ರಮ ಕೇಳಿಸ್ಕೊಂಡ್ರು, ತಿರ್ಗಾ ನಿಮ್ಮ ಶೋ ಇಷ್ಟ ಆಗಿದೆ ಅಂತೆಲ್ಲ ಹೇಳಿದ್ರು. ಅದೊಂದು ಸರ್ಕಲ್ ಕಂಪ್ಲೀಟ್ ಆಯ್ತು ಲೈಫಲ್ಲಿ.
ನೈಸ್ ಹ್ಮ್ ಹ್ಮ್
ಬಟ್ ನನ್ನ ತನ ಅನ್ನೋದು ಬಿಟ್ಕೊಟ್ಟಿಲ್ಲ ನಾನು ಎಲ್ಲೂ, because ನನ್ನ ಮುಖಕ್ಕೆ ಹೊಡೆದಂಗೆ ಮಾತಾಡುವಂಥದ್ದು ನನ್ನ ಒಂದು ಪರ್ಸ್ನಾಲಿಟಿ, ಮೇ ಬಿ ಅದಕ್ಕೆ ಈ ಕಾರ್ಯಕ್ರಮಕ್ಕೂ ತೊಗೊಂಡಿದ್ದು.
ಓಕೆ ಓಕೆ ಎಸ್
ಸೊ ಅದನ್ನ ಬಿಟ್ಕೊಟ್ಟಿಲ್ಲ ನಾನು. ಬಟ್ ಆ ಒಂದು ಲೋ ಪಾರ್ಟ್ ಅಂದರೆ ಅದು
ಎಸ್ ಅದೇ ಪಾಯಿಂಟ್ಗೆ ಬರೋಣ. ಅದೇ ಎಲ್ಲೋ ಒಂದ್ ಕಡೆ ಈ ಒಂದು ಶೋ ಅಲ್ಲಿ ಪ್ಲಸ್ ಆಗ್ಬೇಕಾಗಿದ್ದು, ಬಟ್ ಎಲ್ಲೋ ಒಂದ್ ಕಡೆ ವರ್ಕೌಟ್ ಆಗಿಲ್ವಾ?
ವರ್ಕೌಟ್ ಆಗಿಲ್ಲ ಅಂತದ್ದು. ಯಾಕಂದ್ರೆ ಒಂದು ಈಗ ಶೋನಲ್ಲಿ ಫಸ್ಟ್ ವೀಕ್ ಅಂತ ಬಂದಾಗ ಒಂದು ಹದಿನೆಂಟು ಜನ ಕಂಟೆಸ್ಟೆಂಟ್ಸ್ ಇರ್ತಾರೆ, ಎಲ್ರಿಗೂ ಫುಟೇಜ್ ಎಲ್ರಿಗೂ ಹೋಗ್ತಾ ಇರುತ್ತೆ.
ಯಾಕೆ?
ಈಗ ನಾನು ಆಚೆ ಬಂದಾಗ ತುಂಬಾ ಜನ ಹೇಳಿದ್ರು ಟೆಲಿಕಾಸ್ಟೇ ಆಗಿಲ್ಲ ನಿಮ್ದು, ತುಂಬಾ ವಿಚ ವಿಚಾರಗಳು ಟೆಲಿಕಾಸ್ಟ್ ಆಗಿಲ್ಲ. ಆದ್ರೂ ಸಿಕ್ಕಾಪಟ್ಟೆ ಸ್ವೀಟ್ ಮೆಸೇಜ್, ಸರ್ ನೀವು ಈಗ ಏನ್ ಮಾಡಿಸಿದ್ರಿ ಚೆನ್ನಾಗಿತ್ತು, ಅಲ್ಲಿ ಫ್ಲರ್ಟ್ ಮಾಡಿದ್ರಿ ನೀವು, ನಾನು ನೋಡಿದೆ, ಅದಾದ್ಮೇಲೆ ಇವ್ರು ಕಾಲು ಎಳೆದ್ರಿ ಅದು ನೋಡಿದೆ, ಗೇಮ್ಸ್ ಮಾಡ್ಬಿಟ್ಟು ಆರ್ ಜೆ ಸ್ಟೈಲೆಲ್ಲ ಮಾತಾಡಿದ್ರಿ ಎಲ್ಲರ ಜೊತೆ, ಅದೆಲ್ಲ ತುಂಬಾ ಚೆನ್ನಾಗಿತ್ತು ಸರ್, ನಾವು ನೋಡಿದೆ. ಎಲ್ಲೋ ನೋಡಿದ್ರೆ ಟೆಲಿಕಾಸ್ಟೇ ಆಗಿಲ್ವಲ್ಲ ಅಂತ. ಇಲ್ಲ sir, twenty four bar seven live ಇರುತ್ತಲ್ಲ, ಅದ್ರಲ್ಲಿ ನಾವೆಲ್ಲ ನೋಡಿದೀವಿ ಸರ್.
S, live ಅಲ್ಲಿ
ಆ್ಯಂಡ್ ತುಂಬಾ ಜನ ಅದನ್ನ ರೆಕಾರ್ಡ್ ಮಾಡ್ಬಿಟ್ಟು ಅದನ್ನ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮಲ್ಲಿ ಈಗಲೂ ಶೇರ್ ಮಾಡ್ತಾ ಇದ್ದಾರೆ, ಜಸ್ಟ್ ಸೊ that ಜನ ಜನರಿಗೆ ಗೊತ್ತಾಗ್ಲಿ ಅಂತ.
ಓಕೆ, ಗೊತ್ತಾಗ್ಲಿ ಅಂತ. ಎಸ್
ಸೊ ಒಂದ್ ಕಡೆ ಅದ್ರ ಮೂಲಕ ಅವರು ಟೆಲಿಕಾಸ್ಟ್ ಅಲ್ಲಿ ಪಿಕ್ ಮಾಡಬೇಕು ಅಂತ ಬಂದಾಗ ಮೇ ಬಿ ನಂದನ್ನ ಪ್ರಯಾರಿಟೈಸ್ ಮಾಡಿಲ್ಲ, ಮೇ ಬಿ ನನ್ನ ಮೇ ಬಿ ನಾನು ಕೊಟ್ಟಂತಹ ಅವ್ರ ಕಾಂಟೆಂಟ್ ಅವರಿಗೆ ವರ್ಕೌಟ್ ಆಗಿಲ್ಲ ಅಂತ ಅವ್ರು ತಗೊಂಡಿಲ್ವೋ ಏನ್ ಕಥೆ ಏನೋ ಗೊತ್ತಿಲ್ಲ. ಬಟ್ ನಾನು ಮಾತಾಡೋದಂತೂ ನಿಲ್ಸಿಲ್ಲ ಸರ್. ಈಗ ಇಲ್ಲಿ ಮಾತಾಡೋದೇ ನಾನು ರೇಡಿಯೋನಲ್ಲೂ ಮಾತಾಡ್ತೀನಿ, ಆಚೆನೂ ಮಾತಾಡ್ತೀನಿ ಫ್ರೆಂಡ್ಸ್ ಜೊತೆ.
ಎಸ್ ಹ್ಮ್ ಹ್ಮ್
ಅಂತ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಕೊಟ್ಟಾಗ ಯಾಕೆ ಸೈಲೆಂಟ್ ಆಗ್ಬಿಡ್ತೀನಿ ನಾನು?
ಅಲ್ಲ, ಸ್ಟ್ರೇಟ್ ಅವೇ ಅದೇ ಕ್ವಶನ್ ಏನಂತಂದ್ರೆ, ಸಾಕಷ್ಟು ಜನರದ್ದು ನಾವು ಅಂದ್ರೆ ಹಿಂದೆ ಒಂದಷ್ಟು ಜನ ಏನು ಕಂಟೆಸ್ಟೆಂಟ್ಗಳು ಬಂದು ಹೋದ್ರು, ಸ್ವಲ್ಪ ವರ್ಷಗಳು ಆದ ಬಳಿಕವೂ ಕೂಡ ಅವರು ವಾಯ್ಸ್ ರೇಸ್ ಮಾಡಿದ್ದಿದೆ. ಏನಂತಂದ್ರೆ ನಾವು ಕಾಣಿಸ್ಕೊಂಡಂಥದ್ದು ಅಥವಾ ನಾವು ಅಂತಂದ್ರೆ ಏನೋ ಒಂದು ಕ್ರಿಯೇಟಿವ್ ಆಗಿ ಮಾಡಿರುವಂಥದ್ದು ಅದು ಎಲ್ಲೋ ಒಂದ್ ಕಡೆ ಎಪಿಸೋಡ್ಗಳಲ್ಲಿ ಬರ್ಲಿಲ್ಲ, ಅದು ನಮ್ಗೆ ಎಲ್ಲೋ ಒಂದ್ ಕಡೆ ಸಾಕಷ್ಟು ಹಿನ್ನಡೆ ಆಯ್ತು ಅನ್ನುವಂಥ ಮಾತುಗಳನ್ನೆಲ್ಲ ಹೇಳ್ತಿದ್ರು. ಸೊ ಆ ಥರದ್ದು ಏನಾದ್ರು ಬೇಸರ ಅಥವಾ ಒಂದಷ್ಟು ಅಭಿಪ್ರಾಯ ತಮ್ಗಿದ್ಯಾ ಅಂತ?
ಹೌದು ಸರ್, ಸ್ವಲ್ಪ ಬೇಸರ ಇದೆ. ಯಾಕಂದ್ರೆ ನಾವು ಕ್ರಿಯೇಟಿವ್ ಕಾಂಟೆಂಟು ಇದೆಲ್ಲ ಮಾಡಿದ್ವಿ. ಆ್ಯಂಡ್ ನನ್ನ ಜೊತೆ ಇದ್ದಂಥ ಕರಿಬಸಯ್ಯ ಅವರು ಅಷ್ಟೇ ಕೂಡ, ಅವರು ಡ್ಯಾನ್ಸ್ ಮಾಡೋದು, ಡೈಲಾಗ್ ಹೇಳೋದು, ಡ್ರಾಮಾ ಮಾಡೋದು, ಇದೆಲ್ಲ ತುಂಬ ಮಾಡಿದ್ರು.
ಹ್ಮ್ ಹ್ಮ್
ಆ್ಯಂಡ್ ಅದೆಲ್ಲ ಇದೆ. ಬೇಜಾರೇನು ಅಂದರೆ compared to a lot of other contestants ನಾವಿನ್ನೂ ಸೂಪರ್ ಕಾಂಪಿಟೇಷನ್ ಕೊಡ್ತಾ ಇದ್ವಿ, ಒಳ್ಳೆ ಕಂಟೆಂಡರ್ಸ್ ಆಗಿದ್ವಿ.
ಹ್ಮ್ ಹ್ಮ್
ನಮ್ಮನ್ನ ಇಷ್ಟು ಬೇಗ ಕಳಿಸ್ಬಿಟ್ರಲ್ಲ ಅಂತ. ಇನ್ನೊಂದು ಏನು ಅಂದರೆ ಸರ್, ಈಗ ಫಸ್ಟ್ ವಾರದಲ್ಲಿ ನಾಮಿನೇಟ್ ಆಗ್ತಾರಲ್ವಾ, ಎಲಿಮಿನೇಟ್ ಆಗ್ತಾರಲ್ವಾ, ಅವ್ರು ತುಂಬ ಸ್ಯಾಡೆಸ್ಟ್ ಅಂದರೆ ಅವ್ರದ್ದೇ ಪಾಪ ಜೀವನ.
ಹೌದು. ಹ್ಮ್ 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 ಕರೆಕ್ಟ್, ಎಸ್ ಎಸ್ ಎಕ್ಸಾಕ್ಟ್ಲಿ,
ಯಾಕಂದ್ರೆ ತುಂಬ ಅನ್ಫೇರ್, ಗೊತ್ತೇ ಆಗಲ್ಲ. Because ಏನು ನೋಡ್ತೀರಾ ನೀವು ಅಲ್ಲಿ, ಟಾಸ್ಕು ಗೀಸ್ಕು ಏನು ಸರಿಯಾಗಿ ಆಗಿರಲ್ಲ ಫಸ್ಟ್ ವೀಕಲ್ಲಿ. ಸುಮ್ಮನೆ ಅವ್ರಿಗೇನೋ ಅವ್ರ ಪರ್ಸನಲ್ ಆಯ್ಕೆ ಅಂತ ನಾಮಿನೇಟ್ ಮಾಡ್ಬಿಡ್ತಾರೆ. ಆಮೇಲೆ ಲಾಸ್ಟಲ್ಲಿ ಈಗ ಇಷ್ಟೇ ಟೆಲಿಕಾಸ್ಟ್ ಆಗಿಲ್ಲ ಅಂದ್ರೆ ಎಲ್ಲಿ ಜನ ಎಲ್ಲಿಂದ ವೋಟ್ ಮಾಡ್ತಾರೆ?
ನಿಜ, ಎಸ್.
ಸೊ ಸಿಕ್ಕಾಪಟ್ಟೆ ಅನ್ಫಾರ್ಚುನೇಟ್ ಇವೆಂಟ್ಗಳು ಇದೆಲ್ಲ ಒಂಥರ ಮಣಿ ಥರ ಜೋಡಿಸ್ತಾ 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 ನಾವು ಇದು ಆಚೆ ಬರೋಕ್ಕೆ ಕಾರಣ ಆಯಿತು.
ಎಲ್ಲ ಒಂದ್ ಕಡೆ ಬೆಳಕಿಗೆ ಬರೋಕ್ಕಿಂತ ಮುಂಚೆನೆ ತೆರೆಮರೆಗೆ ಸರಿದ್ ಬಿಡ್ತಾರೆ ಅಂತ ಆ ತರದ್ದು.
ಅಲ್ಲಿರುವಂತಹ ಆಕ್ಟರ್ಗಳಿಗೆಲ್ಲ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಇದೆ, ದೊಡ್ಡ ದೊಡ್ಡ ಪ್ಲಾಟ್ಫಾರ್ಮ್ ಇದೆ, ವಿಜುವಲ್ ಪ್ಲಾಟ್ಫಾರ್ಮ್ಸ್ ಇದೆ. ನಮ್ಮಂಥವ್ರಿಗೆ ಇದು ಹೊಸದು. ನಮ್ಮಂಥವ್ರಿಗೆ ಈ ಪ್ಲಾಟ್ಫಾರ್ಮ್ ಸಿಕ್ಕಿದ್ರೆ ಇನ್ನೂ ಜಾಸ್ತಿ ಹೆಸರು ಬರ್ತಾ ಇತ್ತು, ಇನ್ನೂ ಜಾಸ್ತಿ ಕೀರ್ತಿ ನಾವು ಗಳಿಸ್ತಾ ಇದ್ವಿ.
ಹ್ಮ್ ಹ್ಮ್
ಎಲ್ಲೊಂದ್ ಕಡೆ ಅದೊಂದು ಬೇಜಾರು, ಛೇ ಇನ್ನೂ ಇದು ಬರ್ಬೇಕಿತ್ತಲ್ಲಪ್ಪ ನಂದು, ನನ್ನ ಉಳಿಸ್ಕೊಂಡಿದ್ರೆ ಇನ್ನೂ ಬರೋ ವಾರಗಳಲ್ಲಿ ಇನ್ನೂ ಮಜಾ ಇರ್ತಾ ಇತ್ತು ಆಟ ಅಂತ. ಎಲ್ಲರೂ ಅಷ್ಟೇ, ನಾನು ಕಳಿಸ್ಬೇಕಾದ್ರೂ ನೀನು ಫೈನಲ್ಸ್ವರೆಗೂ ಇರುವಂಥ ವ್ಯಕ್ತಿ, ನೀನು ಫಸ್ಟ್ ವಾರದಲ್ಲೇ ಬರುವಂಥ ವ್ಯಕ್ತಿ ಅಲ್ಲ, ಸ್ವಲ್ಪ ನೋಡ್ಕೊಂಡು ಆಟ ಆಡು ಅಂತೆಲ್ಲ ಹೇಳಿದ್ರು.
ಓಕೆ.
ನೋಡ್ಕೊಂಡು ಆಟ ಆಡು ಅಂದ್ರೆ ಓವರ್ ಆಕ್ಟಿಂಗ್ ಮಾಡಬೇಕು ಅಂತ ಗೊತ್ತಿರಲಿಲ್ವ ನನಗೆ.
ಹ್ಮ್ ಹ್ಮ್ ಅಲ್ಲ, ಶೋಗಳನ್ನೇನಾದ್ರು ಅಂದ್ರೆ ಹಿಂದಿನ ಹನ್ನೊಂದು ಸೀಸನ್ಗಳನ್ನ ಏನಾದ್ರು ನೋಡಿದ್ರ ಅಥವಾ ಈ ರೀತಿ ಪ್ರಿಪೇರ್ ಆಗ್ಬೇಕು ಅಂತ ಏನಾದ್ರು ಪ್ರಿಪೇರ್ ಆಗಿದ್ರಾ ಏನಾದ್ರು ಇತ್ತ?
ಸೊ ಅದೊಂದು ಮಾಡಿಲ್ಲ ನಾನು ಸರ್. ಅಷ್ಟು ಪರ್ಸ್ನಲ್ ಆಗಿ ನಾನು ಫಾಲೋ ಮಾಡಿಲ್ಲ ಶೋಗಳನ್ನ.
ಮಾಡಿಲ್ಲ.
ಅಂದರೆ ಕೆಲವೊಂದು ಎಪಿಸೋಡ್ಗಳನ್ನ ನೋಡಿದ್ದೆ, ಅದು ಬಿಟ್ಟರೆ ಸ್ವಲ್ಪ ಮೀಮ್ಸು ಇದೆಲ್ಲ ಸೋಷಿಯಲ್ ಮೀಡಿಯಾನಲ್ಲಿ ಕನ್ಸ್ಯೂಮ್ ಮಾಡುತ್ತೆ. ನನಗೆ ಗೊತ್ತಿತ್ತು ಓವರ್ ಆಕ್ಟಿಂಗ್ ಇದೆಲ್ಲ ಮಾಡ್ತಾರೆ ಅಂತ, ನೋಡಿದಾಗಲೂ ಗೊತ್ತಾಯಿತು.
ಹ್ಮ್ ಹ್ಮ್ ಓಕೆ.
ಬಟ್ ನಂಗೆ ಅವಾಗಿಂದನೂ ಗೊತ್ತಿತ್ತು ಸೇಯಿಂಗ್ that unnecessary ಕಾರಣಗಳಿಗೆ ಓವರ್ ಆಕ್ಟಿಂಗ್ ಮಾಡೋದು ಬೇಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರಣಗಳು ಜನ ಕೊಟ್ಟೆ ಕೊಡ್ತಾರೆ, ಒಂದು ಮನೆ ಅಂದಮೇಲೆ ಕೊಟ್ಟೆ ಕೊಡ್ತಾರೆ ಯಾವುದಕ್ಕೆ ಬೈಬೇಕು ಅಂತ. ಆ ಥರದ ಒಂದು ಜೆನ್ಯೂನ್ ಕಾರಣ ಬಂದಾಗ ಸ್ವಲ್ಪ ಬೈಯೋಣ ಅಂತ ಹೇಳೋದು. ಸುಮ್ ಸುಮ್ಮನೆ ನನಗೆ ಏನು ಒಂದು ಬಟ್ಲು ತೊಳೆದಿಲ್ಲ ಅನ್ನೋ ಕಾರಣಕ್ಕೆ ಜೋರಾಗಿ ಬಂದು ಕೂಗಿದ್ರೆ it makes zero sense. ಈಗ ನೀವು ನೋಡ್ತಾ ಇರ್ಬೇಕಾದ್ರೆ ನಿಮ್ಗೆ ಅನ್ಸಿಲ್ವಾ ಇದು ಲಾಜಿಕ್ ಇಲ್ವೇ ಇಲ್ಲ ಅಂತ?
ಎಸ್.
ನಿಮಗೆ ಹೇಗೆ ಅನ್ಸೋ ನನಗೂ ಅಲ್ಲೇ ಒಳಗೆ ಅದೇ ಅನ್ಸಿದ್ದು, ಲಾಜಿಕೇ ಇಲ್ಲ ಯಾಕೆ ಕಿತ್ತಾಡ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್
After one point of time ಇದು ಯಾವ ಥರ ಆಗ್ಬಿಡ್ತು ಅಂದ್ರೆ, ಅದು ಮನೆಗಿಂತ ಜಾಸ್ತಿ ಅದು ಡ್ರಾಮಾ ನಡೀತಾ ಇದೆ, ಒಂದು ನಾಟಕ ನಡೀತಾ ಇದೆ ಅನ್ಸುತ್ತೆ.
ಓಕೆ.
ಅವ್ರು ಯಾರು ಏನೇ ಎಮೋಷನ್ ಹಾಕಿದ್ರು ಅದು ನಂಬಕ್ಕೆ ತುಂಬಾ ಸೀರಿಯಸ್ ಆಗಿ ತೊಗೊಳಕ್ ಕಷ್ಟ ಆಗ್ಬಿಡ್ತಾ ಇತ್ತು ನಮಗೆ.
ತಮಗೆ ಹಾಗೆ ಮಾಡ್ಬೇಕು ಅಂತ ಅನ್ಸಿಲ್ವಾ? ಯಾಕೆಂತಂದ್ರೆ ಇಲ್ಲಿ ಜನ ಎಕ್ಸ್ಪೆಕ್ಟ್ ಮಾಡ್ತಾರೋ ಅಥವಾ ಈ ಶೋ ಆ ರೀತಿ ಎಕ್ಸ್ಪೆಕ್ಟ್ ಮಾಡ್ತಿದ್ಯೋ, ಇನ್ನೊಂದು ಇದ್ರ ಪ್ಯಾಟರ್ನ್ ಹೇಗಿದೆಯೋ, ಸೊ ನಾನು ಆ ರೀತಿ ಮಾಡೋಣ ಅಂತ ಅನ್ಸಿಲ್ವಾ ಸರ್?
ಏನ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ರಿಯಾಲಿಟಿ ಶೋನಲ್ಲಿ? ಸೀರಿಯಲ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ಸೀರಿಯಲ್ ಆಕ್ಟಿಂಗ್ ರಿಯಾಲಿಟಿ ಶೋಗಳಲ್ಲಿ ಓವರ್ ಆಕ್ಟಿಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ಅದು ಬೇಕಿರಂಗಿದ್ರೆ ಇನ್ನೇನಕ್ಕೆ ರಿಯಾಲಿಟಿ ಶೋ ಅಂತ ಮಾಡಬೇಕಿತ್ತು.
ಎಸ್
ಸೊ ಜನರು ಎಕ್ಸ್ಪೆಕ್ಟೇಷನ್ಸ್ ಚೇಂಜ್ ಮಾಡ್ತಾ ಇದ್ದಾರೆ, ಅದು ಎಲ್ಲೋ ಒಂದ್ ಕಡೆ ಅರ್ಥ ಮಾಡ್ಕೋಬೇಕು. I am just saying bring people from different professions. ಈಗ ನಾನು ಆರ್ ಜೆನಾ, ಅವ್ರು ಕರಿಬಸಯ್ಯ ಫಿಟ್ನೆಸ್ಸಾ, ಇನ್ನೊಬ್ರು ಆಟೋ ಡ್ರೈವರ್ ಆಗಿರ್ಬೋದು, ಇನ್ನೊಬ್ರು ಇನ್ನೊಂದ್ ಕಡೆ ಆಗಿರ್ಬೋದು, ಎಲ್ಲ ಪ್ರೊಫೆಷನ್ಸ್ ತೊಗೊಂಬನ್ನಿ.
ಎಸ್
ಯಾವಾಗಲೂ ಮೆಜಾರಿಟಿ ಇರೋದು ಆಕ್ಟರ್ಗಳೇ ಅಲ್ಲಿ, ಎಸ್ಪೆಷಲಿ ಕಿರುತೆರೆ ಆಕ್ಟರ್ಗಳೇ ಜಾಸ್ತಿ, ಸೀರಿಯಲ್ ಆಕ್ಟರ್ಸೇ ಜಾಸ್ತಿ.
ಹ್ಮ್ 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 ಹೌದು, ರೈಟ್ ರೈಟ್. ಹ್ಮ್
ಆ್ಯಂಡ್ ಅವರೆಲ್ಲ ಒಂದು ಸ್ಮಾಲ್ ಇಂಡಸ್ಟ್ರಿ, ಎಲ್ಲರೂ ಎಲ್ಲರ ಜೊತೆ ಕೆಲಸ ಮಾಡುತ್ತಾರೆ. ಈಗ ನಾವೆಲ್ಲ ಫ್ರೆಂಡ್ಸ್ ಗ್ರೂಪ್ ಅಪ್ಪ, ನಾವೆಲ್ಲ ಅಲ್ಲಿ ಅಲ್ಲಿ ಹೋದಾಗ ನೀವೆಲ್ಲ ಸಿಕ್ಕಿದ್ರೆ ನಾನು ಏ ಮಗ ಏನು ಸಮಾಚಾರ ಅಂತ ಹೇಳ್ಬಿಟ್ಟು ನಮ್ಮದೇ ಒಂದು ಇದಾಗ್ಬಿಡುತ್ತೆ, ಗ್ಯಾಂಗ್ ಆಗ್ಬಿಡುತ್ತೆ. ಬಟ್ ಅಲ್ಲಿ ಅಲ್ಲಿ ಹೋಗಿದ್ದೆ ಪಟ್ ಅಂತ ಒಂದು ಗ್ಯಾಂಗ್ ಆಗ್ಬಿಡುತ್ತೆ ಅವ್ರದ್ದು ಇಮಿಡಿಯೇಟ್, Because ಎಲ್ಲರೂ ಕೆಲಸ ಮಾಡಿದ್ದಾರೆ, ಎಲ್ಲರೂ ಎಷ್ಟು ಕ್ಲೋಸ್ ಆಗಿ ಗೊತ್ತಾ ಗೊತ್ತಾ ಟ್ರಾವೆಲ್ ಎಲ್ಲ ಮಾಡಿದ್ದಾರೆ ಒಟ್ಟಿಗೆ.
ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆ ಥರದ ಫ್ರೆಂಡ್ಸ್ಗಳು ಇದ್ದಾರೆ ಒಳಗೆ.
ಸೊ ಅವ್ರಿಗೆ ಸರ್ಪ್ರೈಸ್ ಆಯ್ತು ಅಥವಾ ಮುಂಚೆನೇ ಗೊತ್ತಿತ್ತು, I don't know about all those things. ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಇಷ್ಟ.
ಹಾಗಿದ್ರೆ ಎಲ್ಲೋ ಒಂದ್ ಕಡೆ ಟಾರ್ಗೆಟ್ ಆದ್ರಿ ಅಥವಾ ಒಂದ್ ಕಡೆ ಕಾರ್ನರ್ ಆದ್ರಿ ಅಂತ ಅನಿಸ್ತು, ಹೌದಾ?
Easy target, very easy target. ನಮ್ಮಂಥವ್ರು ಇಬ್ರು ಸಿಕ್ಕಿದ್ರೆ ಸಾಕು, ಇವ್ರನ್ನ ತಳ್ಬೇಡ, ಸೊ that ನಾವು ಎಸ್ಕೇಪ್ ಆಗ್ಬಿಡ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಇಬ್ರು ಎಲ್ಲರೂ ತುಳಿತಾ ಇದ್ರೆ ಇಬ್ರನ್ನ ನಾವು ಹಾಕೊಂಡು ತುಳಿದ್ಬೇಡ, ಕಳಿಸ್ಬೇಡ, ಈ ವಾರ ಸೇಫ್ ಆಗ್ಬಿಡ್ತೀವಲ್ವ ನಾವು ಅಂತ.
ಹೌದು. ಹ್ಮ್ right.
ಈಗ ಮುಂದಿನ ವಾರ ಅವ್ರವ್ರುಗಳೇ ಕಚ್ಚಾಡ್ಕೊಂಡು ಸಾಯ್ಬೇಕು, ಅದು ಇದೆ.
Okay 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 right right right
but ಈ ವಾರ ಇವನ್ನ ತಳ್ಬಿಟ್ರೆ ನಮ್ಗೆ ಸ್ವಲ್ಪ ಸೇಫ್ ಆಗ್ಬಿಡುತ್ತೆ ಈ ವಾರ ಅಂತ ಹೇಳ್ಬಿಟ್ಟು ಆ ಥರದ ಯೋಚನೆ, ಗೇಮ್ ಪ್ಲಾನ್ ಅದು ಬೇಸಿಕ್ಲಿ.
ಹ್ಮ್ ಹ್ಮ್
ಸೊ ಆ ಗೇಮ್ ಪ್ಲಾನ್ ಅವ್ರ ಪ್ರ ಅವ್ರ ಪ್ರಕಾರ ಅವ್ರು ಮಾಡಿದ್ರು. ಬಟ್ ಅವ್ರು ಮಾಡಿದಂತಹ ಗೇಮ್ ಪ್ಲಾನ್ಗೋಸ್ಕರ ನಾವು ಹೊಡ್ಸ್ಕೊಂಡ್ಬಿಟ್ವಿ ಅಂತ, ನಾವು Genuine ಟ್ಯಾಲೆಂಟ್ಗಳನ್ನ ಹೊಡೆದಾಕ್ಬಿಟ್ರು ಅಂತ.
okay.
ಈಗ ನೋಡ್ರಪ್ಪ ನೋಡ್ರಪ್ಪ ಆಕ್ಟಿಂಗ್ ಓವರ್ ಆಕ್ಟಿಂಗ್ ಮಾಡೋದೇ ನೋಡ್ರಪ್ಪ, ಬಟ್ಲು ತೊಳೆದಿಲ್ಲ ಅನ್ನೋದಕ್ಕೆ, ಚಡ್ಡಿ ತೊಳೆದಿಲ್ಲ ಅನ್ನೋದಕ್ಕೆ ಕಿತ್ತಾಡ್ತಾರೆ, ಕೂತ್ಕೊಂಡು ನೋಡಿ ಈಗ ಆರಾಮಾಗಿ.
ಕ್ರಿಂಜ್ ಅಂತ ತಾವು ಒಂದು ವರ್ಡ್, ಅದು ತುಂಬಾನೇ ವೈರಲ್ ಆಗ್ಬಿಡ್ತು.
ಹ್ಮ್
ಕ್ರಿಂಜ್ ಅಂತ ಬಿಗ್ ಬಾಸ್ ಶೋಗೂ ಕೂಡ ತಾವು ಬಳಸಿರುವಂತದ್ದು, ಹಾಗೇನೆ ಸ್ಪರ್ಧಿಗಳ ಬಗ್ಗೆನೂ ಬಳಸಿರುವಂತದ್ದು. ತಮ್ಗೆ ಗೊತ್ತು ಅದು ಯಾವ ರೀತಿಯಾಗಿ ಒಂದಷ್ಟು ಇದಾಯ್ತು ಅಂತ, ಬಟ್ ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಸರ್ ಏನಿಲ್ಲ, I think ಅವರು ಕೂಡ ಸ್ಪೋರ್ಟಿವ್ ಆಗಿ ತಗೊಂಡಿದ್ದು. ಈಗ ಏನಂದ್ರೆ, ಇದಕ್ಕಿಂತ ಮುಂಚೆ ನಾನು ರೇಡಿಯೋನಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಈಗ ಬಿಗ್ ಬಾಸ್ ಈ ಕಾರ್ಯಕ್ರಮ ಇದ್ರ ಬಗ್ಗೆ ಎಲ್ಲ ಜನ ಮಾತಾಡೋದನ್ನ ಕೇಳಿಸ್ಕೊಂತಾ ಇದ್ದೆ.
Yes
ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾನಲ್ಲಿ ಮೀಮ್ಸ್ ನೋಡ್ತಾ ಇದ್ದೆ. ಜೆನ್ಯೂನ್ ಆಗಿ ನೋಡಿದಾಗ ಥೂ ಏನ್ ಗುರು ಇದು ಕ್ರಿಂಜು ಅನ್ಸ್ತು ನಂಗೆ ಕೆಲವೊಂದು ಜಾಗಗಳಲ್ಲಿ.
yes
ಈಗ ನೀವು ಕೆಲವೊಂದು ಎಪಿಸೋಡ್ ನೋಡಿರ್ತೀರ, ಎಪಿಸೋಡಲ್ಲಿ ಒಂದು ಅರ್ಧ at least seventy percent episode ನಿಮ್ಗೆ ಎಲ್ಲೋ ಒಂದ್ ಕಡೆ ಥೂ ಏನಿದು ಹಿಂಗೆಲ್ಲ ಮಾಡ್ತಾರ ಅಂದ್ಬಿಟ್ಟು ಏನೋ ಮಲ್ಕೊಂತೀರಪ್ಪ, ಸುಧಾರಿಸ್ಕೊಂಡು ನೀವು ಜೀರ್ಣ ಮಾಡ್ಕೊಂಡು. ಸೊ ಆ ರೀತಿ ನಾನು ನೋಡಿದಂತಹ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಅದು ಕ್ರಿಂಜ್ ಅನ್ಸ್ತು ನಂಗೆ.
ಓಕೆ
ಅದೊಂದ್ಸಲ ರೇಡಿಯೋನಲ್ಲಿ ಹೇಳಿದ್ದೆ ಅದು. ಅದಾದ್ಮೇಲೆ ಸ್ಟೇಜ್ ಮೇಲೆ ಸುದೀಪ್ ಸರ್ ಜೊತೆ ನಾನು ಮಾತಾಡ್ತಾ ಇರ್ಬೇಕಾದ್ರೆ, ಹೀಗೆ ಕ್ಯಾಶುವಲ್ ಆಗಿ ಮಾತಾಡ್ತಾ ಇರ್ಬೇಕಾದ್ರೆ ಏನೇನು ಹೇಳಿದೆ ಅದ್ರ ಬಗ್ಗೆ ನಾನು ಜೆನ್ಯೂನ್ ಆಗಿ ಆನೆಸ್ಟ್ ಆಗಿ ಹೇಳಬೇಕು. ಸೊ ಹೇಳಿದೆ ಸರ್ಗೆ, ಸರ್ ಈ ಥರ ರೇಡಿಯೋನಲ್ಲಿ cringe show low I Q ಅಂತೆಲ್ಲ ಹೇಳಿದ್ದೆ ಅಂತೆಲ್ಲ ಹೇಳ್ಬಿಟ್ಟು, ಓ cringe show ಕರ್ನಾಟಕದ number one show cringe show ಅಂತ ನೀವು ಹೇಳ್ತೀರಾ ಹಂಗೆ ಹಂಗೆ ಅಂತೆಲ್ಲ ಹೇಳ್ಬಿಟ್ಟು ಅವರು ಅವ್ರ ಸ್ಟೈಲಲ್ಲಿ ಕಾಲು ಹೇಳಿದ್ರು.
okay
ಬಟ್ ಸಿಕ್ಕಾಪಟ್ಟೆ ಸೆನ್ಸಿಬಲ್ ಆಗಿ ರೆಸ್ಪೆಕ್ಟ್ಫುಲ್ ಆಗಿ ಆ ಒಂದು ಮಾತನ್ನ ಹ್ಯಾಂಡಲ್ ಮಾಡಿದ್ರು.
okay
ಈಗ ಬೇರೆ ಯಾರೇ ಇದ್ದಿದ್ರು ಸ್ವಲ್ಪ ಈಗೋ ಹರ್ಟ್ ಆಗಿದ್ದರೆ ಅವ್ರು ಇಮಿಡಿಯೇಟ್ ಆಗಿ ಹೊರಡೋ ಆಚೆ ಹಂಗೆ ಹಂಗೆ ಅಂತ ಜಗಳ ಮಾಡ್ಬೋದಿತ್ತು.
right
But Sudeep sir, we are open to all opinions, ಎಂಥದೇ ಅಭಿಪ್ರಾಯಗಳನ್ನ ತಗೊಂಬನ್ನಿ, we are open, ನಾವು ಕೇಳಿಸ್ಕೊಂತೀವಿ ಅಂತ ಹೇಳ್ಬಿಟ್ಟು ಅವ್ರದೇ ಆದಂತಹ ಸ್ಟೈಲ್ ಅವ್ರು ಕಾಲು ಎಳೆದ್ರು.
yes
and ಅದಾದ್ಮೇಲೆ ಕರಿಬಸಪ್ಪ ಅವ್ರದ್ದು ಇದು ಜಂಟಿ ಇದು ಕೈ ಕಟ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಇದನ್ನೇ ಹೇಳೋದು ಇನ್ಸ್ಟೆಂಟ್ ಕರ್ಮ ಅಂತ, ಈಗ ಹೋಗು ನಿಂಗೆ ಗೊತ್ತಾಗುತ್ತೆ, ಇಷ್ಟೆಲ್ಲ ಮಾತಾಡಿದೆಯಲ್ಲ ಈಗ ಹೋಗಿ ನಿಂಗೆ ಕರ್ಮ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು.
okay Bigg Boss ಅಂತಂದ್ರೆ ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ, ಬೇರೆ ಭಾಷೆಗಳಲ್ಲೂ ಕೂಡ ಬರ್ತಾ ಇರುತ್ತೆ. ಆ ನಿಟ್ಟಿನಲ್ಲಿ ಇದು ಒಂಥರ ಫ್ಯಾನ್ ಇಂಡಿಯಾ ಶೋ. ಹಾಗೆ ನೋಡೋಕ್ ಹೋದ್ರೆ ಪ್ರತಿಯೊಬ್ಬರು ದೇಶದಲ್ಲಿ ಬೇರೆ ದೇ ಬೇರೆ ದೇಶಗಳಲ್ಲೂ ಕೂಡ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಕೂಡ ಒಂದಷ್ಟು ಶೋಗಳಿದೆ. ಬಟ್ ನಮ್ಮಲ್ಲಿ ಬಿಗ್ ಬಾಸ್ ಭಾರತದಲ್ಲಿ ಪ್ರತಿಯೊಬ್ಬರು ಕೂಡ ಜೀರೋ ಟು ಹೀರೋನು ಅಥವಾ ಹೀರೋ ಆದವರೇ ಮತ್ತೊಂದಷ್ಟು ಜನಕ್ಕೆ ಹತ್ರ ಆಗ್ಬೇಕು ಅಂತನೂ ಬಹಳಷ್ಟು ಏನೋ ಒಂದು ಆಸೆನ ಇಟ್ಕೊಂಡಿರ್ತಾರೆ, ಬಿಗ್ ಬಾಸ್ ಶೋ ಅಲ್ಲಿ ನಾನು ಹೋಗ್ಬೇಕು ಅಂತ.
ಖಂಡಿತ
ಅಂತ ದೊಡ್ಡ ಶೋ ಅಲ್ಲಿ ತಾವು ತಮ್ಮದೇ ಕ್ಷೇತ್ರದಲ್ಲಿ ಒಂದಷ್ಟು ಹೆಸರನ್ನು ಮಾಡಿರ್ತೀರಾ, ಎಲ್ಲವೂ ಕೂಡ ನಿಜಾನೇ.
ಖಂಡಿತ ಹೌದು
ಆ ಒಂದು ಕ್ರೈಟೇರಿಯಾ ಮೇಲೆ, ಆ ಒಂದು ಮಾನದಂಡದ ಮೇಲೆ ತಮ್ಮನ್ನು ಆಯ್ಕೆ ಮಾಡಿರ್ತಾರೆ, ಅದು ನಿಜಾನೇ.
ಹೌದು ಹೌದು
ಆದ್ರೆ ಬಿಗ್ ಬಾಸ್ ಅನ್ನುವಂಥದ್ದು ಎಷ್ಟು ತಮ್ಮ ಜೀವನಕ್ಕೆ ಅಂದ್ರೆ ಸೆಲೆಕ್ಟ್ ಆದ ತಕ್ಷಣ ತಮ್ಗೆ ಅನ್ಸಿದ್ದು ಎಷ್ಟು ಮುಖ್ಯ ಆಯ್ತು ಅಂತ?
ಸರ್, ಫಸ್ಟ್ ಟೈಮ್ ಅವ್ರು ಫೋನ್ ಮಾಡಿ ಈ ರೀತಿ ನಮ್ಮ ಪ್ರೊಫೈಲ್ ನಮ್ಗೆ ತುಂಬ ಇಷ್ಟ ಆಯಿತು, ನಾವು ಫಾಲೋ ಮಾಡ್ಕೊಂಡ್ ಬರ್ತಾ ಇದೀವಿ ನಿಮ್ಮ ಕೆಲಸನ, ನಿಮ್ಮನ್ನು ಪಿಚ್ ಮಾಡಬಹುದಾ ಶೋಗೆ ಅಂತ ಕೇಳಿದಾಗ ನನಗೆ ಓಕೆ ಸರಿ ಏನು ಮಾಡ್ಕೊಳ್ಳಿ ಅಂತ ಅಷ್ಟು ಸೀರಿಯಸ್ ಆಗಿ ನಾನು ತೊಗೊಂಡಿರೋದಿಲ್ಲ. Because ಆ ಒಂದು ಜಾಗಕ್ಕೆ ಸಾವಿರಾರು ಪ್ರೊಫೈಲ್ಗಳು ಬಂದಿರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ
ಇದು ಸೆಲೆಕ್ಟ್ ಆಗಿ ಮುಂದೆ ಹೋಗೋಷ್ಟ್ರಲ್ಲಿ ಟೈಮ್ ತಗೊಳುತ್ತೆ, ಮೇ ಬಿ ಆಗಲ್ಲ ಅನ್ನೋ ಇದ್ರಲ್ಲಿ ನಾನು ಆರಾಮಾಗಿ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡಿದ್ದೆ.
ರೈಟ್
ಅವಾಗ ಇವ್ರು ರೀಚ್ ಔಟ್ ಆಗಿದ್ರು ಸೈಡ್ ಬೈ ಸೈಡ್.
ಹ್ಮ್ ಹ್ಮ್
ಏನು ಹೋಪ್ಸ್ ಎಲ್ಲ ಏನೂ ಇಟ್ಕೊಂಡಿರ್ಲಿಲ್ಲ ಹಿಂಗೆ ಆಗುತ್ತೆ ಅಂತ.
ಓಕೆ
ಬಟ್ ನಮ್ಮಂಥವ್ರಿಗೆ ಏನು, ನಮ್ಮಂಥ ಕಲಾವಿದರಿಗೆ ಏನು ಅಂದರೆ ನೀವು ಹೇಳಿದ ಹಾಗೇನೆ ನಮಗೆ ಈ ಒಂದು ವೇದಿಕೆಯಲ್ಲಿ ಅವಕಾಶ ಸಿಕ್ಕಿದಾಗ ಈ ಅವಕಾಶನ ಇಟ್ಕೊಂಡು ಇನ್ನು ಯಾವ್ಯಾವ ಥರದ ಹೊಸ ಕೆಲಸ ನಾವು ಮಾಡಬಹುದು, ಹೊಸ ಕೆಲಸಗಳು ಬರಬಹುದು, ಅದು ತುಂಬಾ ದೊಡ್ಡ ವಿಚಾರ ನಮಗೆ.
ರೈಟ್ ನಿಜ
ಅಂದ್ರೆ ಕಾಣಿಸ್ಕೊಂಡ್ರೆ ಜಾಸ್ತಿ, ಕೆಲಸಗಳು ಜಾಸ್ತಿ ಅಂತ ವೆರಿ ಸಿಂಪಲ್ ನಮ್ಮ ಇಂಡಸ್ಟ್ರಿನಲ್ಲಿ.
ನಿಜ ಎಸ್ ಎಸ್.
ಸೊ ಅದೇ ರೀತಿ ನಾನು ಈ ಕಾರ್ಯಕ್ರಮದ ಮೂಲಕ ಇನ್ನೂ ಜಾಸ್ತಿ ಕೆಲಸ ಸಿಗುತ್ತೆ, ಇನ್ನೂ ಒಳ್ಳೆ ಪಿ ಆರ್ ಆಗುತ್ತೆ, ನನ್ನ ಒಂದು ಗುಣ, ನನ್ನ ಒಂದು ವ್ಯಕ್ತಿತ್ವ ಎಲ್ಲ ಗೊತ್ತಾಗುತ್ತೆ, ಫೇಸ್ ರೆಕಗ್ನಿಷನ್ ಆಗುತ್ತೆ ಅಂದ್ರೆ ಏನಕ್ಕೆ ಬೇಡ ಅಂತ ಹೇಳಿ.